Hello friends, welcome to Bharati's Hobby. ಸ್ನೇಹಿತರೆ, ನೀವು ಇಂಡಿಗೋ ಫ್ಲೈಟ್ನಲ್ಲಿ ಪ್ರಯಾಣ ಮಾಡಿದ್ದಾದರೆ ನಿಮ್ಮ ಬ್ಯಾಗ್ಗಳಿಗೆ ಈ ರೀತಿ ಲಾಕ್ಗಳನ್ನು ಹಾಕಿರ್ತಾರೆ. ಫ್ರೆಂಡ್ಸ್, ನಿಮಗೆ ಬ್ಯಾಗ್ಗಳು ದೊರೆತ ನಂತರ ಮಾರ್ಗ ಮಧ್ಯದಲ್ಲಿ ನಿಮಗೆ ಅವುಗಳನ್ನು ಅನ್ಲಾಕ್ ಮಾಡುವ ಅಗತ್ಯ ಬರ್ಬೋದು. ನೋಡಿ, ಸೀಸರ್ಸ್ ಆವಾಗ ನಿಮಗೆಲ್ಲೂ ಸಿಗದೇ ಇರಬಹುದು. ಸೊ ಸೀಸರ್ಸ್ ಇಲ್ಲದೇ ನೋಡಿ, ಈ ರೀತಿಯಾಗಿ ಸುಲಭವಾಗಿ ನಿಮಗೆ ಇದನ್ನು ಹೇಗೆ ಅನ್ಲಾಕ್ ಮಾಡೋದು ಅಂತ ಈಗ ತೋರಿಸ್ತೇನೆ. ನೋಡಿ, ಇಲ್ಲಿ ಅಂಟಿಸಿರುವ ಈ ಪೇಪರನ್ನು ಪೂರ್ತಿಯಾಗಿ ಕಿತ್ತಾಕಬೇಕು. ನೋಡಿ, ಆ ಗಮ್ಮನ್ನು ಸ್ಕ್ರ್ಯಾಚ್ ಮಾಡಿ ತೆಗಿತಾ ಬರಬೇಕು. ನೋಡಿ, ನಾನು ಒಂದೇ ಕೈಯಲ್ಲಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಕಷ್ಟವೆನಿಸಿದೆ. ಓಕೆ, ಹೀಗೆ ಮಾಡ್ತಾ ಬನ್ನಿ, ಏನು ಕಷ್ಟ ಇಲ್ಲ ಫ್ರೆಂಡ್ಸ್. ನೋಡಿ, ಒಂದು ಅರ್ಧ ನಿಮಿಷದಲ್ಲೇ ಈ ರೀತಿ ಸ್ಕ್ರ್ಯಾಚ್ ಮಾಡಿ ಪೇಪರನ್ನು ಬಿಡಿಸ್ಕೊಂಡು ಬಿಡ್ಬೋದು. ನೀವು ಸ್ಕ್ರ್ಯಾಚ್ ಮಾಡಬೇಕಾಗಿರೋದು ರೈಟ್ ಸೈಡ್ನಲ್ಲಿರುವ ಪೇಪರ್ ಮಾತ್ರ. ಓಕೆ ಫ್ರೆಂಡ್ಸ್, ಎಲ್ಲ ಕ್ಲಿಯರ್ ಆಯಿತು. ನಾನೀಗ ನಿಮಗೆ ಒಂದು ಡಿವೈಡರನ್ನು ತೋರಿಸ್ತಾ ಇದ್ದೇನೆ. ಈಗ ಅದನ್ನು ಕೈಯಿಂದ ಕಟ್ ಮಾಡ್ತಾ ಬನ್ನಿ. ನೋಡಿ, ಇದನ್ನು ಕೈಯಿಂದನೇ ಮಾಡ್ಬೋದು, ಯಾವುದೇ ಸೀಸರ್ಸ್ ಅಥವಾ ನೈಫ್ ಬೇಡ. ನೋಡಿ, ಅದು ಕಟ್ ಮಾಡಿದ ನಂತರ ಈ ಸ್ಟೇಜನ್ನು ನೀವು ನೋಡ್ಬೋದು. ಈಗ ಅದನ್ನು ಹೋಲ್ನಿಂದ ತೆಗೆದುಹಾಕಿ. ನೋಡಿ ಫ್ರೆಂಡ್ಸ್, ಎಲ್ಲ ಸಮಯದಲ್ಲೂ ಸೀಸರ್ಸ್ ಮತ್ತು ನೈಫು ನಮ್ಮ ಕೈಯಲ್ಲಿರೋಲ್ಲ. ನೋಡಿ, ಇದನ್ನು ನೀವು ತಿಳಿದುಕೊಂಡ್ರೆ ನಿಮಗೆ ಮುಂದೆ ಇದು ಉಪಯೋಗಕ್ಕೆ ಬರ್ಬೋದು. Thank you.